ಮಾತಿಗೆ, ನಮ್ಮ ಬೇಡಿಕೆಗೆ ಕಿವಿಯೊಡ್ಡದೆ ಆ ಆಳುವ ದೊರೆಗಳು ತಮ್ಮದೇ ಆದ ಮಾರ್ಗದಲ್ಲಿ ಮುನ್ನಡೆದರು.
ಹೌದು ಹೌದು, ಇದು ನಮ್ಮ ಮಕ್ಕಳಿಗೆ ಬಹಳ ನೋವನ್ನು ಉಂಟು ಮಾಡ್ತಿದೆ. ಉಳ್ಳವರು ಗುಣಾತ್ಮಕ ಶಿಕ್ಷಣಕ್ಕಾಗಿ ತಮ್ಮ ತಮ್ಮ ಮಕ್ಕಳನ್ನ ತಮಗೆ ಬೇಕೆನಿಸಿದ ಖಾಸಗಿ ಶಾಲೆಗಳಿಗೆ ಅಥವಾ ವಿದೇಶಗಳಿಗೆ ಕಳಿಸಿ ವಿದ್ಯಾಭ್ಯಾಸ ಮಾಡಿಸ್ಬಿಡ್ತಾರೆ. ಏಕೆಂದ್ರೆ ಅಲ್ಲಿ ಜಾತಿ ತಾರತಮ್ಯವಿಲ್ವಲ್ಲ.
ಹೌದು ಹೌದು, ಹುಲಿಯ ಹೊಟ್ಟೆಯಲ್ಲಿ ಹುಲಿ ಇದ್ದಂತೆ. ದೊರೆಗಳ ಮಕ್ಕಳು ಆಳುವ ದೊರೆಗಳಾಗಬೇಕು ಎನ್ನುವ ದೊರೆಗಳಿಗೆ ಕೈ ಕೆಳಗೆ ಆಳಿನ ಕೆಲಸ ಕಾರ್ಯಗಳನ್ನು ಮಾಡುವವರು ಯಾರು? ಹೀಗಾಗಿ ನಮ್ಮ ಸಮಾಜದಲ್ಲಿ ಎಲ್ಲ ಆಳುವ ದೊರೆಗಳ ಸ್ಥಾನ ದೊರೆಗಳಿಗೆ ಮಾತ್ರ ಮೀಸಲು. ಹೀಗಾಗಿ ನಮ್ಮ ಸಮಾಜದಲ್ಲಿ ಮೇಲು ಕೀಳು ಎಂಬ ಭಾವನೆಗಳು ಉಂಟಾಗಿ ಶಿಕ್ಷಣದಲ್ಲಿ ಸಮಾನತೆಯ ಬೇಡಿಕೆಗಳು ಉಂಟಾಗಿವೆ ಎಂಬುವ ಕಾರಣಕ್ಕೆ ಈ ಮೇಲು ಕೀಳು.
ಸರಕಾರಿ ಶಾಲೆಗಳಲ್ಲಿಯ ಮಕ್ಕಳಿಗೆ ಸಿಗೋ ಶಿಕ್ಷಣಕ್ಕೂ ಖಾಸಗಿ ಶಾಲೆಗಳಲ್ಲಿ ಮಕ್ಕಳಿಗೆ ಸಿಗೋ ಶಿಕ್ಷಣಕ್ಕೂ ವ್ಯತ್ಯಾಸವಿದೆ. ಹಾಗಿದ್ದಲ್ಲಿ ಶಿಕ್ಷಣದಲ್ಲಿ ಸಮಾನತೆಯನ್ನು ಕಾಣುವುದು ಯಾವಾಗ? ನಮ್ಮ ಕನಸು ನನಸಾಗುವುದು ಯಾವಾಗ?
ನಮ್ಮನ್ನಾಳುವ ದೊರೆಗಳು ನಮ್ಮ ಕೂಗನ್ನು ಕೇಳದೆ ನಾವು ಮಂಡಿಸಿದ ಶಿಕ್ಷಣ ವ್ಯವಸ್ಥೆಯ ಬೇಡಿಕೆಯನ್ನು ನೋಡಿಯೂ ನೋಡದಂತೆ ಮೌನಕ್ಕೆ ಶರಣಾಗಿದ್ದಾರೆ.
ದೊರೆಗಳ ಮೌನ ಈಗಿಂದಲ್ಲ. 1982ರಲ್ಲಿ ಶ್ರೀ ಜ್ಯೋತಿಬಾ ಫುಲೆ ಹಾಗೂ ಅವರ ಪತ್ನಿ ಶ್ರೀಮತಿ ಸಾವಿತ್ರಿಬಾಯಿ ಫುಲೆ, 1911ರಲ್ಲಿ ಶ್ರೀ ಗೋಪಾಲಕೃಷ್ಣ ಗೋಖಲೆ ಇವರೆಲ್ಲರೂ ಸಮಾನ ಶಿಕ್ಷಣ ಕಾಯ್ದೆಯ ಹೆಕ್ಕನ್ನ ಮಂಡಿಸಿದ್ರು. ಕೊಠಾರಿ ಆಯೋಗದ ಶಿಫಾರಸ್ಸಿನಂತೆ ಸಮಾನ ಶಿಕ್ಷಣಕ್ಕೆ ಶಾಲೆಗಳ ವ್ಯವಸ್ಥೆಯನ್ನು 1968, 1986 ಹಾಗೂ 1992ರ ರಾಷ್ಟ್ರೀಯ ನೀತಿಗಳು ಭರವಸೆಯನ್ನೇನೋ ಉಂಟು ಮಾಡಿದ್ವು. ಆದರೆ ನಮ್ಮನ್ನು ಆಳುವ ದೊರೆಗಳಿದ್ದಾರಲ್ಲ, ಅವರ ಮೌನ ಇದಕ್ಕೆಲ್ಲ ಹಿನ್ನಡೆಯೇ ಆಗಿದೆ.
ನಮ್ಮನ್ನಾಳುವ ದೊರೆಗಳೇ ಸಂವಿಧಾನದ ಮೂಲ ಆಶಯವಾದ ಶಿಕ್ಷಣವನ್ನು ನಿಧಾನಕ್ಕೆ ದೂರ ಸರಿಸಿ ಅವುಗಳನ್ನು ಒಡೆದು ದೊಡ್ಡ ಗೋಡೆಗಳನ್ನು ಕಟ್ಟಿ ಶ್ರೇಣೀಕೃತ ಶಿಕ್ಷಣವನ್ನು ಬೆಳೆಸುತ್ತಿದ್ದಾರಲ್ಲ ಎಂಬುದೇ ನಮ್ಮ ದುರಂತ.
ವರ್ಗ ಹಾಗೂ ಪಟ್ಟಭದ್ರ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳುವ ಬಂಡವಾಳಶಾಹಿ ಕಪಿಮುಷ್ಟಿಗೆ ಸೇರಿ ಇಂದು ಶಿಕ್ಷಣವು ಒಂದು ವ್ಯಾಪಾರವಾಗಿ ಬಿಟ್ಟಿದೆ.
ನೆರೆಹೊರೆಯ ಶಾಲಾ ಪದ್ಧತಿಯಂತೆ ಸಮಾನ ಶಿಕ್ಷಣ, ಮಕ್ಕಳ ಜಾತಿ, ಮತ, ಲಿಂಗ, ಸಾಮಾಜಿಕ ಆರ್ಥಿಕ ಸ್ಥಿತಿ ಯಾವುದನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಎಲ್ಲರಿಗೂ ಸಮಾನ ಶಿಕ್ಷಣ ಕಡ್ಡಾಯ ಮಾಡಿ ಯಾವುದೇ ಭೇದವಿಲ್ಲದೆ ಒಂದೇ ಶಾಲೆಯಲ್ಲಿ ಓದುವ ಜೊತೆಗೆ ಸಂಪೂರ್ಣ ಉಚಿತ ಶಿಕ್ಷಣವನ್ನು ಸರಕಾರವೇ ನೀಡುವ ಎಲ್ಲ ಶಾಲೆಗಳು ಹೊಂದಬೇಕು.
ಸಮಾನ ಶಿಕ್ಷಣ ಅನ್ನೋದು ಅಸಮಾನತೆಯನ್ನ ಒಡೆಯೋದ್ರಲ್ಲಿ ಪ್ರಮುಖ ಅಸ್ತ್ರ ಆಗಿದೆ. ನಮ್ಮ ಶಿಕ್ಷಣ ಹಕ್ಕು ಮತ್ತೆ ರಾಷ್ಟ್ರೀಯ ಶಿಕ್ಷಣ ನೀತಿ ಬರೀ ಹಾಳೆಯಲ್ಲೇ ಆಗಿದೆ. ಇದಕ್ಕೆ ರಾಷ್ಟ್ರೀಕರಣ ಒಂದೇ ಮಾರ್ಗ. 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಶಿಕ್ಷಣ ಸರ್ಕಾರವೇ ನೀಡಬೇಕು.
ಅಲ್ಲಿ ಮುಂದೆ ಹೋಗುತ್ತಿರುವ ಮಕ್ಕಳು ಗುಣಾತ್ಮಕ ಶಿಕ್ಷಣಕ್ಕಾಗಿ ಹೋಗುತ್ತಿದ್ದಾರೆ. ನಿಮಗೆ ಅಲ್ಲಿ ಪ್ರವೇಶವಿಲ್ಲ. ಇದಕ್ಕೆಲ್ಲ ನಿದರ್ಶನ ಸರ್ಕಾರವೇ ಕಾರಣ. ನೀವು ಮೂರು ಮಂಗಗಳ ಚಿತ್ರಣವನ್ನು ನೋಡಿದ್ದೀರಲ್ಲವೇ? ಹೌದು ಗುರುಗಳೇ, ಆದರೆ ಆ ಮೂರು ಮಂಗಗಳು ಈಗಿನ ಸರ್ಕಾರದಲ್ಲಿ ಹೇಗಿವೆ?
ನಾ ಹೇಳ್ತೀನಿ. ಯಾವ ಮಂಗ ಕಿವುಡಾಗಿತ್ತೋ ಆ ಮಂಗ ಈಗಿನ ಸರ್ಕಾರದಲ್ಲಿ ಜನರು ಮಾತು ಕೇಳದೆ ಕಿವುಡಾಗಿಯೇ ಕುಳಿತಿದೆ. ಯಾವ ಮಂಗ ಕಣ್ ಕಾಣದೆ ಕುರುಡಾಗಿತ್ತೋ ಆ ಮಂಗ ಈಗಿನ ಸರ್ಕಾರದಲ್ಲಿ ಅಂಧ ಕಾನೂನಾಗಿ ತನ್ನ ಕಣ್ಣಿಗೆ ಬಟ್ಟೆ ಕಟ್ಟಿ ಕಾನೂನಿನ ಕಟಕಟೆಯ ಎದುರು ತಕ್ಕಡಿ ಹಿಡಿದು ನಿಂತಿದೆ. ಯಾವ ಮಂಗ ಮಾತಾಡದೆ ಮೌನವಾಗಿತ್ತೋ ಆ ಮಂಗ ಈಗಿನ ಸರ್ಕಾರದಲ್ಲಿ ಮೌನವಾಗಿಯೇ ಕುಳಿತು ಜನರ ಬೇಡಿಕೆಗೆ ಮತ್ತು ಅವರ ಪ್ರಶ್ನೆಗಳಿಗೆ ಉತ್ತರವನ್ನೇ ಕೊಡುತ್ತಿಲ್ಲ.
ಹಾಗಾದ್ರೆ ನಮ್ ಬೇಡಿಕೆಗಳು ಪೂರೈಸೋದು ಯಾವಾಗ? ನಮ್ ಕನಸು ನನಸಾಗೋದು ಯಾವಾಗ? ನಮ್ಮ ಹಿರಿಯರು ನಾವು ಎಂದಿಗೂ ಶಿಕ್ಷಣದಲ್ಲಿ ಸಮಾನತೆ ಕಾಣುವುದೇ ಇಲ್ಲವಲ್ಲ.
ಆ ಆಳುವ ದೊರೆಗಳಿಗೆ ನಮ್ಮ ಬಡ ಕೂಗು ಕೇಳಿಸುವುದೇ ಇಲ್ವೇ?
ನಾವೆಲ್ಲರೂ ನಮ್ಮ ಬೇಡಿಕೆಗಾಗಿ ಶಿಕ್ಷಣ ರಾಷ್ಟ್ರೀಕರಣಕ್ಕಾಗಿ ಹೋರಾಟ ಮಾಡೋಣವೇ?
ಹೌದು, ನಾವೆಲ್ಲರೂ ಒಟ್ಟಾಗಿ ಹೋರಾಟ ಮಾಡಲೇಬೇಕು.
ಮಾಡಲೇಬೇಕು.
ಸ್ವಲ್ಪ ವಿಚಾರ ಮಾಡಿ ನೋಡಿ.
ನಾನು ಬೇಡ ಹೇಳುವುದಿಲ್ಲ, ಏಕೆಂದ್ರೆ ನಿಮ್ಮೆಲ್ಲರ ಸಲಹೆಗಳನ್ನ ನಿರ್ಲಕ್ಷಿಸಿ ಸರ್ಕಾರ ಮೂಲಭೂತ ಹಕ್ಕನ್ನ ಖಾಸಗಿಯವರಲ್ಲಿ ಒತ್ತೆ ಇಟ್ಟು ಸಮಾಜದಲ್ಲಿ ಅಸಮಾನತೆಯನ್ನು ತಾನೇ ಸೃಷ್ಟಿ ಮಾಡುತ್ತಿದೆ. ಈಗ ನೋಡಿ, ಸಮಾನ ಶಿಕ್ಷಣ ಇರುವ ರಾಷ್ಟ್ರಗಳಾದ America, Cuba, China, Russia, Britain ಇವೆಲ್ಲ ನಮ್ಮೆದುರೇ ಸಾಕ್ಷಿಯಾಗಿಲ್ವೇ? 1986ರಲ್ಲಿ ರಾಮಮೂರ್ತಿ ಸಮಿತಿ ರಚನೆ ಆಯಿತು. ಆದರೆ ಆ ಸಮಿತಿಗಳೆಲ್ಲ ಸಮಿತಿಯಾಗಿಯೇ ಉಳಿಯಿತು ಹೊರತು ಒಂದು ಕಾರ್ಯರೂಪಕ್ಕೆ ಬರಲೇ ಇಲ್ಲ.
ನಾವೆಲ್ಲ ಒಂದಾಗೋಣ. ನಮ್ಮ ಸಮಾಜ ಕಾರ್ಯಕರ್ತರು ಹಾಗೂ ಸಮಾಜ ಬಾಂಧವರನ್ನ ಕೂಡಿಕೊಂಡು ಒಗ್ಗಟ್ಟಿನಿಂದ ಹೋರಾಟ ಮಾಡೋಣ.
ನಮ್ಮ ಪೂಜ್ಯರಾದ ಮಹಾತ್ಮ ಗಾಂಧೀಜಿಯವರು ಪಂಚೆಯುಟ್ಟು ಕೈಯಲ್ಲಿ ಊರುಗೋಲನ್ನು ಹಿಡಿದು ಯಾವುದೇ ಆಯುಧವೂ ಇಲ್ಲದೆ ಸಮಗ್ರ ಹಿಂದೂಸ್ತಾನದ ಸಮಾಜ ಬಾಂಧವರೊಂದಿಗೆ ಆ ಕೆಂಪು ಮುಖದ ಬ್ರಿಟಿಷರಿಂದ ಸ್ವಾತಂತ್ರ್ಯ ದೊರಕಿಸಿಕೊಡಲಿಲ್ಲವೇ?
ಆ ಕೆಂಪು ಮುಖದ ಮಂಗಗಳು ಬ್ರಿಟಿಷರು. ನಮಗೆಲ್ಲ ಹೆದರಿ ಇನ್ ತಮಗುಳಿಗಾಲವಿಲ್ಲವೆಂದು ನಮ್ಮ ಹಿಂದೂಸ್ತಾನವನ್ನು ನಮಗೆ ಬಿಟ್ಟುಕೊಟ್ರು. ಆದ್ರೆ ನಮ್ಮವರಾದ ಮೂರು ಮಂಗಗಳಿಲ್ವೇ? ಒಂದಕ್ಕೆ ಕಣ್ ಕಾಣೋದಿಲ್ಲ, ಇನ್ನೊಂದಕ್ಕೆ ಕಿವಿ ಕೇಳೋದಿಲ್ಲ, ಮತ್ತೊಂದಕ್ಕೆ ಮಾತಾಡೋಕ್ಕೂ ಬರೋದಿಲ್ಲ.
ಹಾಗಾದ್ರೆ ನಾವು ಕಾಣ್ತಾ ಇರೋ ಸಮಾನ ಶಿಕ್ಷಣದ ಕನಸು ನನಸು ಮಾಡೋದು ಯಾವಾಗ?
ಮುಂದೇನು ಮಾಡುವುದು ಗುರುಗಳೇ? ನಾವು ಕನಸು ಕಾಣ್ತಾ ಸುಮ್ಮನೆ ಇರೋದೇ?
ಗುರುಗಳೇ, ಯಾವುದಾದರೊಂದು ಮಾರ್ಗವಿರಲೇಬೇಕಲ್ಲ.
ಮಕ್ಕಳೇ, ನೀವೆಲ್ಲ ಹೆದರಬೇಡಿ. ಎಲ್ಲದಕ್ಕೂ ಒಂದು ಮಾರ್ಗ ಇದ್ದೇ ಇರುತ್ತೆ. ಎಲ್ಲದಕ್ಕೂ ಸನ್ಮಾರ್ಗದಲ್ಲಿ ಒಯ್ಯುವ ದೇವರಿದ್ದಾನಲ್ಲ. ನಮ್ಮ ಒಳಿತನ್ನು ಕಾಲವೇ ನಿರ್ಧರಿಸುತ್ತದೆ.
ಹೇಗೆ ಕತ್ತಲಿನ ನಂತರ ಬೆಳಕಾಗುತ್ತದೆಯೋ ಹಾಗೆ ದುಃಖದ ನಂತರ ಸುಖವೂ ಬರುತ್ತದೆ. ನಮ್ಮ ಕನಸು ನನಸಾಗುವುದು ಖಂಡಿತ. ನೀವೆಲ್ಲ ಧೈರ್ಯ ಬಿಡಬೇಡಿ. ಮನುಷ್ಯ ಆಶಾಜೀವಿಯಾಗಿರಬೇಕು. ನಾವೆಲ್ಲರೂ ಸೇರಿ ಮುನ್ನುಗ್ಗಬೇಕು.
ನೀಡ ಬನ್ನಿ ದೊರೆಗಳೇ ಸಮಾನ ಶಿಕ್ಷಣ, ಸ್ವಾರ್ಥ ಭೇದ ಭಾವವನ್ನು ತೊರೆಯಿರಲ್ಲವಾ. ನೀಡ ಬನ್ನಿ ದೊರೆಗಳೇ ಸಮಾನ ಶಿಕ್ಷಣ, ಸ್ವಾರ್ಥ ಭೇದ ಭಾವವನ್ನು ತೊರೆಯಿರಲ್ಲವಾ. ಎಲ್ಲ ಕಲಿಕೆ ಎಲ್ಲ ಪಾಠ ಒಂದುಗೂಡಲಿ, ರಾಷ್ಟ್ರದಲ್ಲಿ ಶಿಕ್ಷಣವು ಮೆರೆದು ತೋರಲಿ. ಲಾಲಲ ಲಲಲಲ ಲಾಲಲಾಲ ಲಾಲಲ ಲಲಲಲ ಲಾಲಲಾಲ. ಕಲಿಯುವ ಮಕ್ಕಳಿಗೆ ಧೈರ್ಯ ನೀಡಿ, ಧೈರ್ಯ ನೀಡಿ, ನಮಗೆ ಧೈರ್ಯ ನೀಡಿ. ಒಂದುಗೂಡಿ ನಂಬಿ ನಾವು ಮುಂದೆ ಬಂದೆವು, ಒಂದಾದೆವು ನಾವು ಮುಂದೆ ಬಂದೆವು. ನೀತಿ ಧರ್ಮ ಸಾರುತ್ತಲೀ, ನೀತಿ ಧರ್ಮ ಸಾರುತ್ತಲೀ, ಒಂದಾಗಿ ಬಾಳುತ್ತಲೀ, ಸಂತಸದಿ ನಾಡಿನಲ್ಲಿ ಬಾಳಿ ಬದುಕುವ, ಬಾಳಿ ಬದುಕುವ, ನಾವು ಬಾಳಿ ಬದುಕುವ. ನೀಡ ಬನ್ನಿ ದೊರೆಗಳೇ ಸಮಾನ ಶಿಕ್ಷಣ, ಸ್ವಾರ್ಥ ಭೇದ ಭಾವವನ್ನು ತೊರೆಯಿರಲ್ಲವಾ. ನೀಡ ಬನ್ನಿ ದೊರೆಗಳೇ ಸಮಾನ ಶಿಕ್ಷಣ, ಸ್ವಾರ್ಥ ಭೇದ ಭಾವವನ್ನು ತೊರೆಯಿರಲ್ಲವಾ. ಸ್ವಾರ್ಥ ಭೇದ ಭಾವವನ್ನು ತೊರೆಯಿರಲ್ಲವಾ. ಸ್ವಾರ್ಥ ಭೇದ ಭಾವವನ್ನು ತೊರೆಯಿರಲ್ಲವಾ.